Hi friends, welcome to our channel Badukinakushi. ನಾನು ನಿಮ್ಮ ವರು ಮಾತಾಡ್ತಾ ಇರೋದು. ಇವತ್ತಿನ ದಿನ ಗುರುಪೌರ್ಣಿಮೆ ಆಗಿರೋದ್ರಿಂದ ನಮ್ಮ ಯೋಗ ಶಾಲೆಯಲ್ಲೂ ಕೂಡ ನಾವು ಗುರುಪೌರ್ಣಿಮೆನ ಆಚರಿಸಿದ್ವಿ. ಸೊ ನಮ್ಮ ಯೋಗ ಶಾಲೆಯಲ್ಲಿ ಯಾವ ಥರ ಗುರುಪೌರ್ಣಿಮೆ ಮಾಡಿದ್ವಿ ಅಂತ ನೋಡೋಣ. ಸೊ ಅದಕ್ಕಿಂತ ಮೊದಲು ಗುರು ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಗು ಅಂದರೆ ಅಂಧಕಾರ, ರು ಅಂದರೆ ಅದನ್ನು ನಿವಾರಿಸುವನು. ಅಂಧಕಾರದಿಂದ ಬೆಳಕಿನೆಡೆಗೆ ಕರೆದೊಯ್ಯುವವನೇ ಗುರು. ಸೊ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮ ಜೀವನದಲ್ಲಿ ಮೊದಲನೇ ಗುರು ಅಂದರೆ ತಂದೆ ತಾಯಿ, ನಂತರ ನಮ್ಮ ಶಿಕ್ಷಕರು, ಮತ್ತೆ ಯೋಗ ಗುರುಗಳು, ಮತ್ತೆ ಆಧ್ಯಾತ್ಮಿಕದ ಬಗ್ಗೆ ಯಾರು ನಮ್ಮ ದಾರಿ ತೋರಿಸ್ಕೊಡ್ತಾರೋ ಎಲ್ಲರಿಗೂ ಕೂಡ ಗುರು ಅಂತಾನೆ ಹೇಳ್ತೀವಿ. ನಮ್ಮ ಜೀವನದಲ್ಲಿ ನಮಗೋಸ್ಕರ ನಮಗೆ ದಾರಿ ತೋರಿಸ್ಕೊಟ್ಟವರು ಕೂಡ ಗುರುಗಳೇ ಆಗ್ತಾರೆ. ದಿನ ಗುರುಪೌರ್ಣಿಮೆ ಅಂತ ಅಂದ್ರೆ ವೇದ ಆರಂಭಿಸಿದ ದಿನ ಹಾಗೂ ಮಹರ್ಷಿ ವ್ಯಾಸ ಮುನಿಗೆ ಗೌರವ ಸಲ್ಲಿಸಿದ ದಿನ ಅಂತ ಕರೀತಾರೆ ಇವತ್ತಿನ ದಿನನ. ನಮ್ಮ ಯೋಗ ಶಾಲೆಯಲ್ಲಿ ಗುರುಪೌರ್ಣಿಮೆನ ಯಾವ ತರ ಆಚರಿಸಿದ್ವಿ ಅಂತ ನೋಡೋಣ ಬನ್ನಿ. ನಮ್ಮ ಯೋಗ ಶಾಲೆಯಲ್ಲಿ ಪೂಜೆ ಇರೋದ್ರಿಂದ ನಾವು ಅರ್ಲಿ ಮಾರ್ನಿಂಗ್ 5 ಗಂಟೆಗೆನೆ ಎಲ್ಲರೂ ರೆಡಿಯಾಗಿ ಯೋಗ ಶಾಲೆಯಲ್ಲಿ ಇದ್ವಿ. ನೋಡಿ, ನಾವು ಬೆಳಿಗ್ಗೆ ಅಷ್ಟೊತ್ತಿಗೆ ಬಂದು ರಂಗೋಲಿ ಎಲ್ಲ ಬಿಟ್ಟಿದ್ದೀವಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದು ನಮ್ಮ ಯೋಗ ಶಾಲೆಯ ಎಂಟ್ರೆನ್ಸ್. ನೋಡಿ, ಈ ತರ ಇದೆ. ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ. ನೋಡಿ, ಇವಾಗ ನಮ್ಮ ಯೋಗ ಶಾಲೆಯಲ್ಲಿ ಯಜ್ಞ ಹೋಮ ಎಲ್ಲ ಮಾಡ್ತಾ ಇದೀವಿ. ಸೊ ಅದ್ರದ್ದೊಂದು ವಿಡಿಯೋ ಮಾಡಿ.
ನಾನು.
ಇದೇ ಮೊದಲನೇ ಬಾರಿ ಯೋಗ ಮಾಡ್ತಿರೋದು. ಅದು ಇಲ್ಲಿ ಪತಂಜಲಿ ಯೋಗ ಸಮಿತಿಯಲ್ಲಿ ಬಂದು ಮಾಡ್ತಿರೋದು ತುಂಬಾ ಖುಷಿ ಆಗ್ತಿದೆ. ಇಲ್ಲಿ ಕೂಡ ತುಂಬಾ ಪಾಸಿಟಿವ್ ವೈಬ್ಸ್ ಇದೆ. ಪ್ರತಿಯೊಬ್ರು ಅಣ್ಣ ಅಕ್ಕಂದಿರು ಕೂಡ ಎಲ್ಲಾ ತರ ತುಂಬಾ ಸಪೋರ್ಟ್ ಮಾಡ್ತಾರೆ. ನಮ್ಗೆ ಏನೇ ಗೊತ್ತಿಲ್ಲ ಅಂದ್ರೂ ಕೂಡ ಹೇಳ್ಕೊಡ್ತಾರೆ. ಮತ್ತೆ ಅಲ್ಲಿನ ಪ್ಲೇಸ್ ನೋಡಿದ್ರೆ ಯಾರೇ ಆದ್ರೂ ಕೂಡ ಯೋಗ ಮಾಡ್ಬೇಕು ಅಂತ ಅನ್ಸುತ್ತೆ. ಯಾರೇ ಕೂಡ ಒಂದು ದಿನ ಎರಡು ದಿನ ಬರೋ ಇಲ್ಲೇ ಇಲ್ಲ, ಕಂಟಿನ್ಯೂಸ್ ಆಗಿ ಬರ್ತಿದ್ದಾರೆ ಎಲ್ಲಾರು ಕೂಡ. ಅಷ್ಟೇ ಶ್ರದ್ಧೆ ಇಟ್ಟು ಯೋಗ ಮಾಡ್ತಿದ್ದಾರೆ. ನೋಡಿ, ನಮ್ಮ ಯೋಗ ಕ್ಲಾಸ್ ಅಲ್ಲಿ ಯಜ್ಞ ಹೋಮ ಎಲ್ಲ ಮಾಡ್ತಿದ್ದಾರೆ. ನಮ್ಮ ಭಾರತಾಂಬೆಯ ಫೋಟೋ ಇದೆ, ಪತಂಜಲಿ ಗುರುಗಳ ಫೋಟೋ ಇದೆ, ಮತ್ತೆ ಸ್ವಾಮಿ ವಿವೇಕಾನಂದ ಸ್ವಾಮಿಗಳ ಫೋಟೋ. ನಾವು ಯೋಗ ಕ್ಲಾಸಿಗೆ ಬಂದಿದ ತಕ್ಷಣನೇ ನಾವು ನಮಿಸಿ ಯೋಗ ಸ್ಟಾರ್ಟ್ ಮಾಡ್ತೀವಿ. ಸೊ ಅವತ್ತಿನ ದಿನ ನಮ್ಗೆ ಒಂದು ಕಾನ್ಸಂಟ್ರೇಷನ್ ಇರುತ್ತೆ. ಮೊದಲನೇ ಸಲ ಪ್ರಾರ್ಥನೆ ಮಾಡಿ ನಾವು ಯೋಗ ಸ್ಟಾರ್ಟ್ ಮಾಡೋದ್ರಿಂದ. ಅವತ್ತಿನ ದಿನ ಎಲ್ಲ ಅಕ್ಕ ಅಣ್ಣಂದಿರು ಎಲ್ಲರೂ ಕೂಡ ಭಾಗವಹಿಸಿದ್ರು. ತುಂಬಾ ಚೆನ್ನಾಗಿ ನಡೀತು ಅವತ್ತಿನ ಗುರುಪೌರ್ಣಿಮೆ ಪೂಜೆ. ಯೋಗ ಯಜ್ಞಗಳು ಎಲ್ಲ ಕೂಡ ನಮ್ಮ ಪತಂಜಲಿ ಶಾಖೆಯ ಮುಖ್ಯಸ್ಥರಾದ ಮಾದೇವಣ್ಣವರು ಕೂಡ ಬಂದಿದ್ರು ಅವತ್ತಿನ ದಿನ. ಸೊ ಅವರ ಅವತ್ತಿನ ದಿನ ಮಾದೇವಣ್ಣ ಸರ್ ಬಂದಿದಂತೂ ತುಂಬಾ ಖುಷಿ ಆಯ್ತು. ಎಲ್ಲ ಪೂಜೆ ಕಾರ್ಯಗಳೆಲ್ಲ ನಮ್ಗೆ ಹೇಳ್ಕೊಟ್ರು, ಯಾವ ತರ ಮಾಡ್ಬೇಕು ಏನು ಅನ್ನೋದೆಲ್ಲ ಹೇಳ್ಕೊಟ್ರು. ಮತ್ತೆ ಪ್ರತಿದಿನ ನಾವು ಯೋಗ ಮಾಡೋದ್ರಲ್ಲಿ ಏನಾರ ಡೌಟ್ಸ್ಗಳು ಬಂದ್ರು ಕೂಡ ಅಷ್ಟೇ ಚೆನ್ನಾಗಿ ನಮ್ಗೆ ಡೌಟ್ಸ್ಗಳು ಕ್ಲಿಯರ್ ಮಾಡ್ತಾರೆ. ಏನೇ ಒಂದು ಡೀಟೇಲ್ಸ್ ಕೇಳಿದ್ರು ಕೂಡ ನಮ್ಗೆ ಫುಲ್ ಕ್ಲಿಯರ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ನಮ್ಗೆ ಅದಂತೂ ತುಂಬಾ ಖುಷಿನೇ. ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ.
ಯಾವುದು ಸರಿ ಯಾವುದು ತಪ್ಪು ಅನ್ನೋದ್ರ ಬಗ್ಗೆ ಎಲ್ಲ ತುಂಬಾ ಕ್ಲಾರಿಟಿಯಾಗಿ ಕ್ಲಿಯರ್ ಆಗಿ ನಮ್ಗೆ ಹೇಳ್ತಾರೆ. ಸೊ ಅದರಿಂದ ನಾವ್ ಇನ್ನೂ ಕಲಿಯೋದು ಅಂತೂ ತುಂಬಾ ಇದೆ, ಇನ್ನೂ ತುಂಬಾ ಕಲಿತಾ ಇದ್ದೀವಿ.
ಪುತ್ರಾಯ ವಿದ್ಮಹೇ ಸಹಸ್ರಮೂರ್ತೇ ಚ ಧೀಮಹಿ ತನ್ನೋ ವಾಯು ಪ್ರಚೋದಯಾತ್ ಸ್ವಾಹಾ. ಓಂ ವಾಯುದೇವಾಯ ಇದಂ ನಮಃ. ಮುಂದೆ ಆಕಾಶ, ಓಂ ಆಕಾಶಾಯ ನಮಃ. ಚಂದ್ರನಿಗೆ ಓಂ ಪದ್ಮಧ್ವಜಾಯ ವಿದ್ಮಹೇ ಹೇಮರೂಪಾಯ ಧೀಮಹಿ ತನ್ನಃ ಚಂದ್ರ ಪ್ರಚೋದಯಾತ್. ದೇವಿ ಚ ವಿದ್ಮಹೇ ದುರ್ಗಾಯ ಚ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್ ಸ್ವಾಹಾ. ಓಂ ದುರ್ಗಾದೇವಿಯೈ ಇದಂ ನಮಃ. ಲಕ್ಷ್ಮೀ ಓಂ ಮಹೇಶಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರೇ ಪ್ರಚೋದಯಾತ್ ಸ್ವಾಹಾ. ಓಂ ರುದ್ರದೇವಾಯ ಇದಂ ನಮಃ. ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮತ್ ಪ್ರಚೋದಯಾತ್ ಸ್ವಾಹಾ. ಓಂ ಆಂಜನೇಯ ದೇವಾಯ ಇದಂ ನಮಃ.
ಮಾಡಿದ್ರೆ ಉದರ ಶ್ವಾಸ,
ಓಂ ಪ್ರಭಾಕರಾಯ ವಿದ್ಮಹೇ ಸೂರ್ಯಪ್ರಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್ ಸ್ವಾಹಾ. ಓಂ ಸೂರ್ಯದೇವಾಯ ಇದಂ ನಮಃ. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್ ಸ್ವಾಹಾ.
ದೀರ್ಘ ಶ್ವಾಸ.
ಓಂ ವಿಷ್ಣುದೇವಾಯ ಇದಂ ನಮಃ. ಹರಿದ್ರಾಚೂರ್ಣಂ ಸಮರ್ಪಯಾಮಿ.
ಸೊ ಇವತ್ತಿನ ದಿನ ಒಂದು ಸ್ಪೆಷಲ್ ಮೂಮೆಂಟ್ ಅಂತಾನೆ ಹೇಳ್ಬೋದು. ಇದು ಒಂದು ಮೆಮೊರಿ ಅನ್ನೋದಕ್ಕೋಸ್ಕರ ನಾನು ಒಂದು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ.
ತಡ್ಕೊಂಡ ಮೇಲೆ
ಅವತ್ತಿನ ದಿನ ಅಣ್ಣಂದಿರೆಲ್ಲ ಯೋಗ ಮಾಡ್ತಿದ್ದಾರೆ, ನಾನು ಒಂದು ವಿಡಿಯೋ ತಗೊಳ್ತಾ ಇದ್ದೀನಿ.
ಒಳಮುಖ
ಯಾಕಂದ್ರೆ ಇವತ್ತಿನ ದಿನದಲ್ಲಿ ನಾನು ಭಾಗವಹಿಸಿದ್ ತುಂಬಾ ಖುಷಿ ಅನಿಸ್ತಿದೆ. ಅವತ್ತಿನ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯ್ತು.
ಇದೆ.
ಅಣ್ಣಂದಿರು ಕೂಡ ಅಕ್ಕಂದಿರು ಕೂಡ ಎಲ್ಲರೂ ಭಾಗವಹಿಸಿದ್ವಿ ಅಲ್ವಾ. ಸೊ ಅಷ್ಟೇ ಚೆನ್ನಾಗಿ ಪ್ರತಿಯೊಂದು ಏನು ಕೊರತೆ ಆಗದೆ ಇರೋ ಹಾಗೆ ಪೂಜೆ ಎಲ್ಲ ನಿರ್ವಿಘ್ನವಾಗಿ ನಡೀತು.
ಬಿಡಿ ಬಿಡಿ, ಅದು ಹಂಗೆ
ನೋಡಿ ಲಾಸ್ಟಲ್ಲಿ ಯಜ್ಞದು ಹೇಗೆ ಕಾಣಿಸ್ತಿದೆ, ಯಜ್ಞ ಹೋಮ ಮಾಡಿದ್ದು
ನಿನ್ನೆ ಎಲ್ಲ ವಾಟ್ಸಪ್ಪಲ್ಲಿ ಕಳಿಸಿದ್ದೀನಿ. ಸಂಕಲ್ಪದ ಮಂತ್ರ ಎಲ್ಲ ಬಾಯ್ಪಾಠ ಕಲಿಬೇಕು. ಪಕ್ಕದ ಕಲಿಬೇಕು ಕಲ್ತಿದ್ದೀರಾ ಯಾರು?
ಅದೆಲ್ಲ ಮುಗಿದ್ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯ್ತು.
ಮೊದಲು ಕಳಿಸಿದ್ದೀನಿ.
ಇದಾದ್ಮೇಲೆ ನಮ್ಮ ಶಾಖೆಯ ರಾಜೀವ್ ಅಣ್ಣವರು ಅವರ ಯೋಗ ಜೀವನದ ಎಕ್ಸ್ಪೀರಿಯನ್ಸ್ ತಿಳಿಸ್ತಿದ್ದಾರೆ,
ನಿಮ್ಮಲ್ಲಿ ಮೂರು ಜನ ಟೈಮ್ ಇದೆ. ಮೂರು ಜನ.
ಪರ್ಟಿಕ್ಯುಲರ್ ಡಿಪ್ಲೊಮಾ ಏನು ಮಾಡಿದೆ ಯೋಗದಲ್ಲಿ, ಅದರಲ್ಲಿ ಕರ್ನಾಟಕ ರಾಜ್ಯಕ್ಕೆ 7ನೇ ರ್ಯಾಂಕ್ ತಗೊಂಡೆ.
ಶೇರ್ ಮಾಡ್ಕೊಳ್ತಿದ್ದಾರೆ.
ಅದಕ್ಕೂ ಸಹ ನಮ್ಮ ರತ್ನಾಕರಣ್ಣನವರೇ ವಿಶೇಷವಾಗಿ ನನ್ನೆಲ್ಲ ತುಂಬ ಹುರಿದುಂಬಿಸಿ ನನ್ನನ್ನು ಇಲ್ಲಿ ನೀವು ಶಿಕ್ಷಕರಾಗಬೇಕು, ನೀವು ಕಲಿಬೇಕು ನೀವು ಅಂತ ಹೇಳಿ ನಮ್ಗೆ ಅವ್ರು ಇದ್ರೂ ಸಹ ನನ್ನನ್ನು ನಿಲ್ಲಿಸಿ ನನ್ನ ಹತ್ರ ಒಪ್ಪು ತಪ್ಪುಗಳನ್ನು ಸಹಿಸಿಕೊಂಡು ನನ್ನನ್ನು ಈ ಮಟ್ಟಕ್ಕೆ ತಂದಿದ್ದಾರೆ. ಅವರಿಗೆ ನನ್ನ ಆತ್ಮೀಯವಾದ ಅಭಿನಂದನೆಗಳು ಮತ್ತೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಮ್ಮೆಲ್ಲರ ಪರವಾಗಿ.
ಹರಿ ಓಂ.
ನಮ್ಮೆಲ್ಲರ ಪರವಾಗಿ ಅವರಿಗೆ ಒಂದು ಸಣ್ಣ
ನಮ್ಮ ಶಾಖೆಯ ಪ್ರಭಾಕರಣ್ಣ ಅಂತ ಇದ್ದಾರೆ. ಅವರೇ ನಮ್ಗೆಲ್ಲರಿಗೂ Inspiration ಅಂತಾನೆ ಹೇಳ್ಬೋದು. ಅವ್ರಿಗೆ around 78 years.
ಇಲ್ಲಿ ಕೂತ್ಕೊಳ್ಳಿ.
So early morning ನಮ್ಗಿಂತ ಮುಂಚೆನೆ ಬಂದು ಅಲ್ಲೆಲ್ಲ ಕ್ಲೀನ್ ಮಾಡಿರ್ತಾರೆ.
ಯಾವ್ದೋ ಒಂದು ಇಬ್ರು escort ಮಾಡಿ ಅಣ್ಣನ.
ಇನ್ನು 5 o'clock ಎಲ್ಲ ಶಾರ್ಪ್ ಅಲ್ಲಿ ಇರ್ತಾರೆ. ಸೊ ಅಷ್ಟು ಏಜ್ ಅಲ್ಲಿ ಅವ್ರು ಅಷ್ಟೇ ಆಕ್ಟಿವ್ ಆಗಿ ಅಷ್ಟೇ ಚೆನ್ನಾಗಿ ಯೋಗ ಮಾಡ್ತಾರೆ. ಸೊ ಅವ್ರನ್ನ ನೋಡೇ ನಾವು ತುಂಬಾ ಕಲ್ತಿದ್ದೀವಿ.
ಅದು ಮಲೆವಣ್ಣ ಒಂದು ಕೊಡ್ತೇನೆ.
ನಾವು ಇಷ್ಟು ಹೆಂಗಾಗಿದ್ರು ಕೂಡ, ಅಷ್ಟು ಏಜ್ ಆಗಿದ್ರು ಅವ್ರು ಎಷ್ಟು ಚೆನ್ನಾಗಿ ಆಕ್ಟಿವ್ ಆಗಿದ್ದಾರೆ, ಅಷ್ಟೇ ಡೆಡಿಕೇಟ್ ಆಗಿ ಬರ್ತಾರಲ್ಲ, ನಮ್ಗೆ ಅವ್ರು ನೋಡಿ ತುಂಬಾ ಖುಷಿ. ಅವರೇ ನಮ್ಗೆ Inspiration ಅನ್ಬೋದು. ಒಂದೊಂದ್ ದಿನ ನಾವು ಸೋಂಬೇರಿ ಆಗ್ತೀವಿ, ಅಯ್ಯೋ ಯಾರು ಹೋಗೋದು ಯೋಗಗೆ ಹಾಗೆ ಅಂತೀವಿ, ಯಾರು ಎದ್ದೊಳೋದು ಅಂತ ಹೇಳ್ತೀವಿ.
ಬನ್ನಿ ಅಕ್ಕ.
ಬಟ್ ಅವರಂತೂ ತುಂಬಾ ಚೆನ್ನಾಗಿ ಒಂದಿನನೂ ಮಿಸ್ ಇಲ್ದಂಗೆ ಯೋಗ ಕ್ಲಾಸಿಗೆ ಬರ್ತಾರೆ, ಅಷ್ಟೇ ಆಕ್ಟಿವ್ ಆಗಿರ್ತಾರೆ. ಇವರೇ ನಮ್ಗೆ ತುಂಬಾ Inspiration ಅಂತ ಹೇಳ್ಬೋದು.
ಇಲ್ಲಿ ನಮ್ಮ ಹರಿಯೋಂ, ನಮ್ಮ ಸಂಸ್ಥೆಯಲ್ಲಿ ಗುರುಗಳಿಗೆ ಈ ರೀತಿ ಸಂಸ್ಥೆ ಇದು ಮಾಡೋದು, ಸತ್ಕಾರ ಮಾಡೋದು ಅಥವಾ ಬೇರೆ ಏನು ಇದೆಯಲ್ಲ.
ಅದ್ರ ಜೊತೆ ನಮ್ಗೆ ಯೋಗ ಹೇಳ್ಕೊಡೋ ಅಂತ ರತ್ನಾಕರಣ ಅಂತ ಇದ್ದಾರೆ ನೋಡಿ. ಅವರೇ ನಮ್ಗೆ ಡೈಲಿ ಯೋಗ ಹೇಳ್ಕೊಡೋದು.
ಗುರು ಒಂದು ಭಾರತಾಂಬೆ ಗುರು, ಅವರೇ ಗುರು ಇದು ಅಂತ.
ಅವರಂತೂ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ.
ಮೊದಲಿನ ಏನು ಗುರು ಯಾರು?
ಏನೇ ಒಂದು ಮಿಸ್ಟೇಕ್ ಇದ್ರು ನೀವು ಹಿಂಗ್ ಮಾಡ್ತೀರಾ ಹಾಗೆ ಎಲ್ಲ ಪ್ರತಿಯೊಂದು ಕೂಡ ಹೇಳ್ಕೊಡ್ತಾರೆ.
ತಾಯಿ. ಇಲ್ಲಿ ಭಾರತಾಂಬೆ ತಾಯಿ, ಭಾರತಾಂಬೆ ಗುರು ಅಂತ. ಸೊ ಅಲ್ಲಿ ಗುರುಗಳನ್ನ ಪೂಜೆ ಮಾಡೋದಿಲ್ಲ, ಇಂಡಿವಿಜುವಲ್ ಇದೇನಿಲ್ಲ.
ಅವರು ಯೋಗ ಮಾಡೋದ್ ನೋಡಿದ್ರೆ ನಮ್ಗೂ Inspiration ಆಗುತ್ತೆ, ಅಷ್ಟು ಚೆನ್ನಾಗಿ ಯೋಗ ಹೇಳ್ಕೊಡ್ತಾರೆ.
ಸೊ ಅದರ ಪ್ರಕಾರ ನಾನು ಹೇಳ್ತಾ ಇರೋದು ಗುರು ಭಾರತಾಂಬೆ ಅಂತ. ಸೊ ಇದು ನನಗಿದೆ. ನಾನು ನಿಮ್ಮಾಗೆ ಕಲೀಲಿಕ್ಕೆ ಬಂದು ಶಿಕ್ಷಣಾರ್ಥಿ ಎಲ್ಲ ಆಗಲಿಕ್ಕೆಲ್ಲ, ಶಿಕ್ಷಣಾರ್ಥಿ ಆಗಲಿಕ್ಕೆ, ಶಿಕ್ಷಕರಾಗಿ ಆಗಲಿಕ್ಕೆ ಇಷ್ಟವೇ ಇಲ್ಲ. ಒಟ್ಟು ಇಲ್ಲಿ ಯಾರು ಇಲ್ವಲ್ಲ ಅಂತ ನಾನು ಬಂದಿದ್ದೆ. ಅದು ನೀವೆಲ್ಲ ನನ್ನ ನೀವು ಹೇಳಿರುವುದೆಲ್ಲ ಸ್ವಲ್ಪ ಜಾಸ್ತಿ ಹೇಳಿರ್ತಾರೆ.
ನಮ್ಮ ಪತಂಜಲಿ ಯೋಗ ಸಮಿತಿ ಕಡೆಯಿಂದ ನಮ್ಮ ರತ್ನಾಕರಣ ಅವರಿಗೆ ಅಭಿನಂದನೆ ಸಲ್ಲಿಸ್ತಿದ್ದಾರೆ. ತುಂಬಾ ಖುಷಿ ಆಗ್ತಿದೆ ಅವರಿಗೆ ಅಭಿನಂದನೆ ಹೇಳ್ತಾ ಇರೋದು.
ಶ್ರೀ ಗುರುಭ್ಯೋ ನಮಃ.
ಈ ಕಾರ್ಯಕ್ರಮದೆಲ್ಲರಿಗೂ ವಂದನೆ. ಬಟ್ ಈ ರೀತಿ ಪ್ರೋಗ್ರಾಮು ಮಾಡೋದು ನನಗೆ ಲೈಫು ಇಲ್ಲ. ನಾನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ, ಲೈಕು ಮಾಡೋದಿಲ್ಲ.
ಅಯ್ಯ, ಅಣ್ಣ ಬಂದ, ಅಣ್ಣ ಬಂದ.
ಇದು ಒಂದು ಇವರು ರಾಜಣ್ಣ ಹೇಳಿರುವುದಿದೆಯಲ್ಲ, ಎಲ್ಲ ಅತಿರೇಕ ಇದೆ.
ಅತಿರೇಕ ಅಲ್ಲ, ಅವರು ಈ ಪರ್ಟಿಕ್ಯುಲರ್ ರುಕ್ಮಿಣಿ ಶಾಖೆಗೆ ಒಂದು ಡಿವೋಷನ್ ಅಥವಾ ಕಮಿಟ್ಮೆಂಟ್ ಅಂತ ಏನ್ ಹೇಳ್ತೀವಿ, ಅದು ಬಹುಶಃ ಯಾವ ಶಾಖೆಯಲ್ಲೂ, ಭಾರತ ದೇಶದಲ್ಲೇ ಯಾವ ಶಾಖೆಯಲ್ಲೂ ಇಲ್ಲ. ಆ ಥರ ಒಂದು ಇನ್ವಾಲ್ವ್ಮೆಂಟ್ ಆಗ್ಬೋದು, ಇನಿಷಿಯೇಷನ್ ಆಗ್ಬೋದು, ಅಥವಾ ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಹುರಿದುಂಬಿಸಿ. ನೋಡಿ, ಇವತ್ತೇ ಒಂದು ಸಣ್ಣ ಉದಾಹರಣೆ ತಗೊಳ್ಳೋಣ. ನಾವು ಅಗ್ನಿಹೋತ್ರ ಮಾಡ್ಲಿಕ್ಕೆ ಎಲ್ಲರೂ ಬನ್ನಿ ಅಂತಿದ್ರೆ ಬೇಡ ಬೇಡ ಅಭ್ಯಾಸ ಮಾಡಿ ಅಂತ ಹೇಳಿ ಆ ಥರ ಒಂದು ಇನ್ವಾಲ್ವ್ಮೆಂಟ್ ಇಂದ ಸೀರಿಯಸ್ ಆಗಿ ಅವ್ರು ಜೋಕ್ ಮಾಡಿದ್ರು ಸೀರಿಯಸ್ ಆಗೇ ಮಾಡ್ತಿರ್ತಾರೆ ಕೆಲವು ಸರಿ, ಗೊತ್ತಾಗೋದಿಲ್ಲ ಏನಂತ. ಹಾಗಾಗಿ ಅವ್ರನ್ನೆಲ್ಲ ಅಷ್ಟೊಂದು ನಮ್ಮನ್ನೆಲ್ಲ ಹುರಿದುಂಬಿಸಿ ಇಷ್ಟು ಚೆನ್ನಾಗಿ ನಮ್ಮನ್ನೆಲ್ಲ ಒಟ್ಟುಗೂಡಿಸಿ ಹೊಸಬರಿಗೆಲ್ಲ ಸ್ಟೆಪ್ ಬೈ ಸ್ಟೆಪ್ ಅವ್ರಿಗೆಲ್ಲ ಗೈಡ್ ಮಾಡಿ ಹಳಬರಿಗೆ ಸ್ವಲ್ಪ ಸಮಾಜಕ್ಕೆ ಸರ್ವಸ್ವ ಅನ್ನೋ ರೀತಿಯಲ್ಲಿ ನಮ್ಮ ರತ್ನಾಕರಣ್ಣನವರ ಈ ಯೋಗ ಧಾರೆ ಎಲ್ಲರಿಗೂ ಅರ್ಥ ಬರಲಿ, ಎಲ್ಲರೂ ಒಂದು ಶಿಕ್ಷಕರಾಗುವಂತಹ ಒಂದು ಪ್ರಯತ್ನ ಮಾಡೋಣ.
ಹೀಗೆಲ್ಲ ಹಾಂ. ನೀವು ಸರ್. ಹಾಂ.
ಇದನ್ನು ಇನ್ನೂ ಹೆಚ್ಚು ಹೆಚ್ಚು ಉಪಯೋಗಿಸಿಕೊಂಡು ಅನಾರೋಗ್ಯದಿಂದ ಆರೋಗ್ಯದ ಕಡೆಗೆ, ಸೋಮಾರಿ ಮತ್ತು ಆಲಸಿಯಿಂದ ಚೈತನ್ಯದ ಕಡೆಗೆ ಎಲ್ಲರೂ ನಾವು ಮುಂದರಿಸೋಣ. ಹರಿ ಓಂ.
ಇಲ್ಲ, ಇನ್ನೂ ಜಾಸ್ತಿ ಹೇಳ್ಬೇಕಂದ್ರೆ ಒಂದು ದಿವಸ ಮಳೆ ಬರ್ತಾ ಇತ್ತು. ನಾನು ಆಕ್ಚುಲಿ ಒಬ್ಬರೇ ಬಂದೆ, ಅನ್ನ ಯಾರು ಇಲ್ಲ, ಹೇಗೆ ಮಾತಾಡ್ಸಂದ್ರೆ ಅವರನ್ನ ಹೇಳ್ತಾನೆ ಇದ್ದಾರೆ. ನನಗೆ ಬಹಳ ಶಾಖೆ ಆಗಿಬಿಟ್ಟಿದೆ, ಈಗ ಯಾರಿಲ್ಲ, ಅವ್ರು ಬಂದ್ರೆ ಡೆಡಿಕೇಶನ್ ಆಗಿ ಮಾಡ್ತಾರೆ ಅಂತೇಳಿ. I am eye witness of that.
ಹರಿ ಓಂ.
ಒಂದು ನಿಮಿಷ.
ನಮ್ಮ ಸಮಿತಿಯ ಇನ್ನೋರ್ವ ಗುರುಗಳು ನಮ್ಮ ರಾಜ SP ರಾಜಣ್ಣವರು.
ರಾಜ ಬಗ್ಗೆ ಹೇಳಿ.
ಅಲ್ಲ, ಮೂಲತಃ ಇವಾಗ ನವೀನ್ ರುಕ್ಮಿಣಿ ಶಾಖೆ ಅಂತ ಬಂದಿದ್ದೀವಿ. ನಾನು ಕೇವಲ ಒಂದು 2-2.25 ವರ್ಷ ಈಚೆಗೆ ನಮಗೆ ಬರ್ತಾ ಇದೆ. ನನಗೆ ಹಿಂದೆ ಸ್ವಲ್ಪ ಯೋಗದ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಕ್ಲಾಸ್ ಹೋಗ್ತಾ ಇದ್ದೆ, ಆದರೆ ಇನ್ಕಂಪ್ಲೀಟ್, ಸರಿಯಾಗಿ ಹೋಗ್ತಿರ್ಲಿಲ್ಲ ಕ್ಲಾಸ್, ಹೋಗಿ ಅದೇನೋ ಆಗ್ತಿಲ್ಲ. ಇಲ್ಲಿ ಬಂದು ನಾನು ಮನಸ್ಸು ಹೇಗೆ ತೋರಿಸ್ಕೊಂಡೆ ಅಂದ್ರೆ, ನಾವು ಒಂದು ಭಾಗವಾಗಿ ತಗೋಬೇಕು ಈ ಯೋಗನ, ನಾವು ಆರೋಗ್ಯದಿಂದ ಮುಂದಿನ ದಿನಗಳಲ್ಲಿ ಇರಬೇಕು, ಒಬ್ರು ಹೊರೆಯಾಗದೇ ಇರಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾನು ಬರ್ಲಿಕ್ಕೆ ಸ್ಟಾರ್ಟ್ ಆದೆ. ಆಲ್ಮೋಸ್ಟ್ 99% ಕ್ಲಾಸ್ ನಾನು ಅಟೆಂಡ್ ಮಾಡ್ತೀನಿ. ಊರಲ್ಲಿ ಅಂದ್ರೆ ಮಾತ್ರ ನಾನು ಕ್ಲಾಸ್ ಮಿಸ್ ಆಗೋದು. ಸರಿ, ಅದೇ ರೀತಿ ನಾವು ನೀವು ಬೆಳೆಸ್ಕೊಳ್ಳಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆರೋಗ್ಯ ಕಾಪಾಡ್ಕೊಳ್ಳಿ, ಆಸ್ಪತ್ರೆಯಿಂದ ದೂರ ಇರೋದಕ್ಕೆ ತಿಳ್ಕೊಂಡು ನಡ್ಕೊಳ್ಳೋಣ ಅಂತ ಹೇಳ್ತೀನಿ. ಎಲ್ರಿಗೂ ಆರೋಗ್ಯ ಇದ್ರೆ ಅದೇ ಆಸ್ತಿ ಅಂತ ನನ್ನ ಭಾವನೆ. ಆರೋಗ್ಯದಿಂದ ಇರೋದಕ್ಕೆ ಏನ್ ಬೇಕೋ ಅದೆಲ್ಲ ಎಲ್ಲರೂ ಕೈ ಜೋಡಿಸಿ ಮಾಡುವಂತ ವಿಧಾನ ಬೆಳೆಸ್ಕೊಳ್ಳಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹರಿ ಓಂ.
ಹರಿ ಓಂ.
ಇನ್ನೊಂದು, ರತ್ನಾಕರಣ ಅವ್ರು ನೋಡಿದಾಗ ಈಚೆಗೆ ಕೇವಲ 2 ವರ್ಷದಲ್ಲಿ ನಮ್ಗೆ ಯಾವ ತರ ಬೆಳವಣಿಗೆ ಅಂದ್ರೆ, ಅವ್ರು ಮಾಡುವಂಥದ್ದನ್ನ ನೋಡ್ತಾ ಇದ್ದಾಗ ನಾವು ಇನ್ನೂ ಕಲಿಯೋದಿದೆ, ಆದ್ರೂ ನಮ್ ಕೈಲಿ ಆಗ್ತಾ ಇಲ್ಲ ಅಂತ ಎಷ್ಟೋ ಪ್ರಯತ್ನ ಪಡ್ತಾ ಇದ್ದೀವಿ. ಆದ್ರೂ ಅವ್ರು ತೋರಿಸುವಂತ ಮಾರ್ಗದರ್ಶನದಿಂದ ನಾವು ಕಲ್ತ್ಕೊಳ್ಳೋದು ತುಂಬಾ ಇದೆ. ಇನ್ನು ಕಲಿಬೇಕು, ನಾವು ಕಲಿಯೋಣ. ಹಾಗೆ ರಾಘವೇಂದ್ರ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ, ಅವ್ರ ಬಗ್ಗೆ ನಮ್ಗೆ ಪರಿಚಯ ಆಗಿದ್ದು ಕೇವಲ ಒಂದು ವರ್ಷದ ಈಚೆ. ಆದ್ರೆ ಅವ್ರ ಬಗ್ಗೆನೇ ಇವರಿಂದ ಪ್ರೇರಣೆಯಾಗಿ ಅವರು ಕಲ್ತ್ಕೊಂಡು ಇವತ್ತು ನಮಗೆ ಒಂದು ಸೂರ್ಯ ನಮಸ್ಕಾರ ಮಾಡ್ಸೋದಾಗ್ಬೋದು. ಅದ್ರಲ್ಲಿ ಎಷ್ಟು ನಮ್ಮ ತಲ್ಲೀನಗೊಳಿಸ್ತಾರೆ ಅಂದ್ರೆ ಆ ಒಂದು 10 ನಿಮಿಷ ಅದು ನಿಜವಾಗ್ಲೂ ಭಾರಿ ಖುಷಿ ಆಗುತ್ತೆ. ಆಕ್ಚುಲಿ ಸೂರ್ಯ ನಮಸ್ಕಾರ ಮಾಡ್ಬೇಕಾದ್ರೆ 10 ನಿಮಿಷ ತಗೋಬೇಕು, ಅದನ್ನ ಪರಿಪೂರ್ಣವಾಗಿ ಮಾಡ್ತಾರೆ, ಅದು ತುಂಬಾ ಖುಷಿ ಆಗುತ್ತೆ. ಸರಿ ಮಾಡೋಣ.
ನಮ್ಮ ಶಾಖೆಯಲ್ಲಿ ಪ್ರತಿ ಗುರುವಾರ ಪ್ರಾಣಾಯಾಮ ಮತ್ತು ಧ್ಯಾನ ಇರುತ್ತೆ.
ಹರಿ ಓಂ. ಸುಯೋಗರು ನಮ್ಮಲ್ಲಿ ಜೋಡಿಸ್ಕೊಂಡಿದ್ದಾರೆ.
ನಮಗೆ ವೆಂಕಟೇಶ್ ಅಣ್ಣ ಅವರು ಬಂದು ಯಾವ ಥರ ಪ್ರಾಣಾಯಾಮ ಮಾಡಬೇಕು, ಯಾವ ಥರ ಯೋಗ ಧ್ಯಾನ ಮಾಡಬೇಕು, ಅದರಿಂದ ನಮ್ಗೆ ಏನು
ಇವತ್ತು ಧ್ಯಾನದ ಕಾರ್ಯಕ್ರಮ ಇದೆ ಗುರುವಾರ ಆದ್ರಿಂದ ಅವರಿಗೆ ಸಮಿತಿಯ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಕೋರ್ತೇನೆ.
ಹೋಗ್ಬೇಡಿ,
ಬೆನಿಫಿಟ್ಟು, ಅದರಿಂದ ನಮ್ಮ ಮೈಂಡ್ಸೆಟ್ ಅಂದರೆ ನಮ್ಮ ಥಿಂಕಿಂಗ್ ಪಾಸಿಟಿವ್ ಆಗಿ ಯಾವ ಥರ ತಗೊಳ್ಳೋದು, ಆ ಧ್ಯಾನದಿಂದ ನಾವು ಯಾವ ಲೆವೆಲ್ವರೆಗೂ ಹೋಗ್ಬೋದು,
ಹೂವು ಫಲಪುಷ್ಪ ಕೊಟ್ಟು ಅವರನ್ನ ಸ್ವಾಗತ.
ಸ್ವಾಗತ.
ಧ್ಯಾನ ಅನ್ನೋದು ನಮ್ಮ ದೇಹ ಮನಸ್ಥಿತಿಗೆಲ್ಲಾನು ಎಷ್ಟು ಇಂಪಾರ್ಟೆನ್ಸ್ ಅನ್ನೋದನ್ನ ತುಂಬ.
ಹಾಗೆ ಧ್ಯಾನ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕಾಗಿ ವಿನಂತಿ.
ನಮ್ಮ ಶಾಖೆಯ ಮುಖ್ಯಸ್ಥರಾದಂಥ ಮಾದೇವಣ್ಣವ್ರು ಬಂದಿದ್ದಾರೆ. ಸೊ ಅವ್ರಿಗೂ ಕೂಡ ಅಭಿನಂದನೆ ಹೇಳ್ತಿದ್ದೀವಿ. ಮತ್ತೆ ಅವರು ಕೂಡ ಒಂದೆರಡು ಮಾತಾಡ್ತಾರೆ. ಅವ್ರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದ್ರೆ ನಿಮ್ಗೆ ಅನ್ಸುತ್ತೆ, ತುಂಬಾ ಖುಷಿ ಆಗುತ್ತೆ, ಅವ್ರ ಮಾತು ಕೇಳ್ತಾನೆ ಇರ್ಬೇಕು ಅಂತ ಅನ್ಸುತ್ತೆ.
ನಿಮಗೆಲ್ಲ ಚಿರಪರಿಚಿತರಾಗಿರುವಂತೆ ಈ ಸ್ಥಳವನ್ನು ನಮ್ಮಲ್ಲಿ 3 ಬ್ಯಾಚ್ ಆಗುತ್ತೆ, 4 ಬ್ಯಾಚ್ ಆಗುತ್ತೆ. ಒಂದು ಬೆಳಿಗ್ಗೆ 5:30 ಬ್ಯಾಚ್, ಒಂದು ಮಾರ್ನಿಂಗ್ ಬ್ಯಾಚ್, 8:30 ಬ್ಯಾಚ್.
ನೋಡಿ ಅವ್ರು.
10:30 ಬ್ಯಾಚ್ ಒಂದು, ಮತ್ತೆ 4:30 ಬ್ಯಾಚ್, ಈ ಥರ ನಾಲ್ಕು ಕಾರಣ ಈ ರುಕ್ಮಿಣಿ ಶಾಖೆ ಚುಕ್ಕಾಣಿ ರೂವಾರಿಯಾದಂಥ ನಮ್ಮ ಮಹಾದೇವಣ್ಣನವರು ಈ ಜಾಗವನ್ನು ಇದಕ್ಕಾಗಿ ಒಂದು ಮುಡಿಪಾಗಿಟ್ಟು ನಮಗೆಲ್ಲ ಯೋಗ ಕಲಿಯುವ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾವು ಎಷ್ಟು ಧನ್ಯವಾದಗಳನ್ನು ಹೇಳಿದ್ರು ಕಡಿಮೆ ಈಗಿನ ಕಾಲದಲ್ಲಿ. ಅಂಥವರು ನಮ್ಮ ಮಹಾದೇವಣ್ಣನವರೇ ನಮ್ಮ ಜೊತೆ ಜೋಡಿಸ್ಕೊಂಡಿರೋದು ನಮ್ಮೆಲ್ಲರ ಪುಣ್ಯ. ಅವರಿಗೆ ನನ್ನ ನಿಮ್ಮೆಲ್ಲರ ಪರವಾಗಿ, ಸಮಿತಿಯ ಪರವಾಗಿ ಅನಂತ ಅನಂತ ಧನ್ಯವಾದ.
ಒಂದು ನಿಮಿಷ ಇರಿ, ಎಲ್ಲ ಬಂದ್ಬಿಡ್ತಾರೆ.
ಈ ಕಡೆ ಬನ್ನಿ.
ಬನ್ನಿ,
ಗೀತಕ್ಕ
ಬನ್ನಿ.
ಅತಿಥಿ
ಅಣ್ಣ ಅಣ್ಣ
ಗೀತಕ್ಕ ಬನ್ನಿ.
ಪರವಾಗಿಲ್ಲ ಪರವಾಗಿಲ್ಲ, ಬನ್ನಿ.
ಹರಿ ಓಂ ಅಕ್ಕ.
बोलो भारत माता की, प्रभु श्री रामचंद्र महाराज की। ಒಂದೇ ಒಂದೇ ಒಂದೇ. ವ್ಯಾಸ ಮಹರ್ಷಿಗಳಿಗೆ, ವ್ಯಾಸ ಮಹರ್ಷಿಗಳಿಗೆ, ವ್ಯಾಸ ಮಹರ್ಷಿಗಳಿಗೆ.
ಜೈ. ಹರಿ ಓಂ.
ನಮ್ಮ ಪ್ರಶ್ನೆಗಳಿಗೆ ಗೊತ್ತಿಲ್ಲದವರು ಸಹಿತ ಟೈಮ್ ತಗೊಂಡು ಉತ್ತರ ಕೊಡ್ತಾ ಇರ್ತಾರೆ. ಕತ್ತಲೆಯಿಂದ ಬೆಳಕಿನೆಡೆಗೆ ಕರ್ಕೊಂಡು ಹೋಗ್ತಾರೆ.
ಯಾವುದು ಇದು ಮಾಡಿದ್ರೆ ಏನಾಗುತ್ತೆ, ಅದು ಮಾಡಿದ್ರೆ ಏನಾಗುತ್ತೆ ಅಂತೇಳಿ ನಮ್ಮ ಆಲೋಚನೆಯನ್ನು ಆಳವಾಗಿ ಕರ್ಕೊಂಡೋಗಿ ಯೋಗದ ಅಭ್ಯಾಸವನ್ನು ಇನ್ನೂ ಹೆಚ್ಚಿನ ಒಂದು ಲೆವೆಲ್ಗೆ ಕರ್ಕೊಂಡೋಗಿರೋರು ನಮ್ಮ ಮಹಾದೇವನವರು.
ಹರಿ ಓಂ.
ಅವರಿಗೆ ಸ್ವಾಗತವನ್ನು ಮತ್ತೊಮ್ಮೆ ಕೋರ್ತಾ ನಮ್ಮನ್ನೆಲ್ಲ ಉದ್ದೇಶಿಸಿ ಎರಡು ಮಾತಾಡಬೇಕು ಅಂತ.
ಹರಿ ಓಂ. ಹರಿ ಓಂ.
ಹರಿ ಓಂ.
ಶುಭೋದಯ ಎಲ್ರಿಗೂ.
ಶುಭೋದಯ ಅಣ್ಣ.
ಆಲ್ರೆಡಿ ಸಮಯ 7 ಗಂಟೆ ಆಗಿದೆ. ನಮ್ಮ ಸಮಯದ ಪ್ರಕಾರ 7 ಗಂಟೆಗೆ ಸಂಪನ್ನ ಆಗ್ಬೇಕು.
ಹೌದು.
ಸೊ ಸಂಪನ್ನ ಆಗಕ್ಕೆ ಮೊದಲು 2 ನಿಮಿಷ ಇದೆ. ಸೊ ತಮ್ಗೆಲ್ರಿಗೂ ಗೊತ್ತಿರುವಂತೆ ಅಂದ್ರೆ ಇವತ್ತು ವಿಶೇಷವಾಗಿ Gurupurnima. ಸೊ ಯಾರನ್ನ ನಾವು ಗುರುಗಳಂತ ಭಾವಿಸಿದ್ವಿ ನಮ್ಮ ಸಮಿತಿಯಲ್ಲಿ ಅಂತ ಹೇಳಿದ್ರೆ, ನಾವು ಯಾವುದೇ ಒಂದು ವ್ಯಕ್ತಿಯ ಒಂದು ಪೂಜೆ ಮಾಡಲ್ಲ, ವ್ಯಕ್ತಿಯ ಆರಾಧನೆ ಮಾಡಲ್ಲ. ಸೊ ನಮ್ಮ ಸಮಿತಿಯ ಗುರುಗಳು ಬಂದು ಭಾರತ ಮಾತೆ. ಯಾಕಂದ್ರೆ ಅವರು ಭಾರತ ಮಾತೆ ಯಾರ್ದು ಯಾವುದೇ ಪಕ್ಷಪಾತ ಇಲ್ದಿರ ಎಲ್ಲರೂ ಸಮಾನ ಅವ್ರಿಗೆ. ಇವ್ರು ಅವರು ಇವ್ರು ಅವರು ಅಂತ ಏನು ಯಾವುದೇ ಭೇದ ಭಾವ ಇರಲ್ಲ. ಅದಕ್ಕೆ ನಮ್ಮ ಸಮಿತಿಯ ಗುರುಗಳು ಬಂದು ಭಾರತ ಮಾತೆ.
ಬರ.
ಸೊ ಹಾಗೇನೆ ವಿಶಿಷ್ಟವಾಗಿ ನಾವು ಅಂದ್ರೆ ಆದ್ಯತೆ ಕೊಟ್ಟು ಪೂಜೆ ಮಾಡುವಂತಹ ದಿನ ಬಂದ್ಬಿಟ್ಟು ನಮ್ಮ ವ್ಯಾಸ ಮಹರ್ಷಿಗಳು. ಸೊ ಅವ್ರದ್ದು ಇವತ್ತು ವ್ಯಾಸ ಪೂರ್ಣಿಮಾ ಅಂತಾನು ಅದನ್ನ ನಾವೆಲ್ಲ ಆಚರಣೆ ಮಾಡ್ತೀವಿ. ಸೊ ವಿಶೇಷವಾಗಿ ನಮ್ಮ ಸಮಿತಿಯಲ್ಲಿ ಎಲ್ರಿಗೂ ಸೂಚನೆ, ಎಲ್ಲಾ ಶಾಖೆಗಳಲ್ಲೂ ಈ ದಿನ ಒಂದು ಸಣ್ಣದಾಗಿ ಭಾರತ ಮಾತೆ ಅಂದ್ರೆ ಭಾರತ ಮಾತೆಗೆ ನಮನ ಸಲ್ಲಿಸಿ ವಿಶೇಷವಾಗಿ ಆಲ್ರೆಡಿ ಕೇಳಿಸ್ತಾ ಇತ್ತು. ಆಗ್ಲೇ ಏನಾದ್ರು ನಮ್ಮ ಮಲ್ಲಿಕಾರ್ಜುನ ಅಣ್ಣ ಏನಾದ್ರು ಮೋದಿಗೆಲ್ಲ ಹೇಳಿದ್ದಾರೆ ವಿಶೇಷತೆ ಏನಂತ ಹೇಳಿ, ಮತ್ತೆ ಅದನ್ನ ರಿಪೀಟ್ ಮಾಡಕ್ ಹೋಗೋದಿಲ್ಲ. ಸೊ ಹಾಗೆ ನಮ್ಮ ಪ್ರತಿದಿನ ಆ ಒಂದು ಗುರುಗಳ ಸ್ಥಾನ ಅಲ್ಲ, ಗುರುಗಳ ಸ್ಥಾನದಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇರುವಂತಹ ನಮ್ಮ ರತ್ನಾಕರಣ್ಣ, ಸೊ ಎಲ್ರಿಗೂ ಅವರು ಮಾದರಿಯಾಗಿದ್ದಾರೆ. ಸೊ ಯಾವುದೇ ಕಾರಣಕ್ಕೂ ಸೂರ್ಯ ಅಂತೂ ಕರೆಕ್ಟ್ ಟೈಮ್ ಉದಯ ಆಗ್ತಾನೆ, ಬಟ್ ಅವರಿಬ್ರು ದಂಪತಿಗಳು 5:20 ಇಲ್ಲಿ ಬಂದು ಅವ್ರ ಜೊತೆಯಲ್ಲಿ ನಮ್ಮ ಪ್ರಭಾಕರಣ್ಣ ಸಾಥ್ ಕೊಡ್ತಾರೆ. ಬಂದು ಎಲ್ಲ ಸ್ವಚ್ಛತೆ ಮಾಡಿ ನೀವೆಲ್ಲ ಕರೆಕ್ಟಾಗಿ ಎಲ್ಲ ಬರ್ಲಿ ಅಂತೇಳಿ ನಿಮ್ಮನ್ನ ಇನ್ವೈಟ್ ಮಾಡ್ಲಿಕ್ಕೆ ಯೋಗ ಸ್ಥಾನ ಏನಿದೆಯಲ್ವ ಅದನ್ನ ಶುಚಿಗೊಳಿಸಿ ನಿಮ್ಗೆಲ್ಲರಿಗೂ ಸ್ವಾಗತ ಮಾಡ್ತಾರೆ ಪ್ರತಿದಿನ ಅಲ್ವಾ?
ಹರಿ ಓಂ.
ಸೊ ಮೊದಲಿಗೆ ರತ್ನಾಕರಣ್ಣನ್ಗೆ ಹರಿಯೋಮ್ ಹೇಳೋಣ. ಹಾಗೆ ಅವ್ರಿಗೆ ಸಾಥ್ ಕೊಡ್ತಾರಂತಹ ವಿಜಯರೇಖಾ ಅಕ್ಕ, ರತ್ನಾಕರಣ್ಣ ಅವರ ಶ್ರೀಮತಿ ಅವರು, ಅವ್ರಿಗೂ ಹರಿಯೋಮ್ ಹೇಳೋಣ.
ಹರಿ ಓಂ.
ಹಾಗೇನೆ ಪ್ರತಿದಿನ ನಮ್ಮ ಪ್ರಭಾಕರಣ್ಣ ಅವರಿಗೂ ಹರಿಯೋಮ್ ಹೇಳೋಣ. ಸೊ ಅದೇ ರೀತಿ ನಮ್ಮ ಶಿಕ್ಷಕರ ಅಂದ್ರೆ ಶಿಕ್ಷಣ ಕೊಡೋದ್ರಲ್ಲಿ ಸೊ ನಾವು ನಮ್ಮ ಪಾಲನ್ನು ಏನ್ ಮಾಡ್ತಾ ಇದೀವಿ, ನಿಭಾಯಿಸ್ತಾ ಇದೀವಿ ಅನ್ನುವಂತಹ ರಮೇಶ್ ಅಣ್ಣ ಮತ್ತೆ ರಾಜಣ್ಣ, ಹಾಗೇನೆ ನಮ್ಮ ಗೀತಾಕ್ಕ ಅವರು, ಅವ್ರ ಮೊದಲನೇ ನಮ್ಮ ರುಕ್ಮಿಣಿ ಶಾಖೆ ಮೊದಲನೇ ವಿದ್ಯಾರ್ಥಿ ಅವ್ರ ಬ್ಯಾಚಲ್ಲಿ. ಈಗ 4 ಗಂಟೆಗೆ ಏನು ಸಾಯಂಕಾಲ ಬ್ಯಾಚ್ ಇದೆಯಲ್ವಾ, ಅದರ ಒಂದು ಜವಾಬ್ದಾರಿಯನ್ನು ತಗೊಂಡು ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರು ನಮ್ಮ ಗೀತಾಕ್ಕನವ್ರಿಗೂ ಹರಿಯೋಮ್ ಹೇಳೋಣ. ಪ್ರತಿನಿತ್ಯ ಬಂದು ಒಂದು ಏನು ಆ ಓಂಕಾರ ಏನ್ ಮಾಡ್ತೀರಾ ಅದೆಲ್ಲ ಒಂದು ಇದಕ್ಕೆ ಪಾಸಿಟಿವ್ ಎನರ್ಜಿ ಈ ಒಂದು ಶಾಖೆಗೆ. ಸೊ ಸುಮ್ಮನೆ ಅಂದ್ರೆ ನಿತ್ಯ ಪೂಜೆ ನಿತ್ಯ ಪುರಸ್ಕಾರ ಎಲ್ಲ ಮಾಡ್ತಾ ಇದ್ದಾನೆ, ಆ ದೇವಸ್ಥಾನದಲ್ಲಿ ಶಕ್ತಿ ಇರುತ್ತೆ. ಸುಮ್ಮನೆ ಬರೀ ದೇವಸ್ಥಾನ ಕಟ್ಬಿಟ್ಟು ಅದನ್ನ ಯಾರು ಹೋಗಿರ ಇದ್ರೆ ಆ ಜಾಗದಲ್ಲಿ ಶಕ್ತಿ ಇರೋದಿಲ್ಲ. ಬಟ್ ನೀವೆಲ್ಲ ಬಂದು ಶಕ್ತಿ ತುಂಬಿ ಈ ಒಂದು ರುಕ್ಮಿಣಿ ಶಾಖೆನ ಪವಿತ್ರ ಮಾಡ್ತಾ ಇದ್ದಾರೆ ಪ್ರತಿದಿನ. ಸೊ ನೀವೆಲ್ರಿಗೂ ಸಮಿತಿ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಹರಿ ಓಂ.
ನಾವು ಗೌರವಿಸಬೇಕು.
ನಮ್ಮ ಪತಂಜಲಿ ಯೋಗ ಸಮಿತಿ ಕಡೆಯಿಂದ ಫ್ರೀ ಕ್ಲಾಸಸ್ಗಳಿದೆ, ಆನ್ಲೈನ್ ಕ್ಲಾಸಸ್ಸು ಇದೆ, ಆಫ್ಲೈನ್ ಕ್ಲಾಸಸ್ಸು ಇದೆ. ಸೊ ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ನಮಗೆ ಕಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಮಾಡಿ, ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಪ್ಲಸ್ ಕಮಿಂಗ್ ವಿಡಿಯೋದಲ್ಲಿ ನಿಮಗೆ ಫುಲ್ ಡೀಟೇಲ್ಸ್ ಬೇಕು ಫ್ರೀ ಕ್ಲಾಸ್ ಬಗ್ಗೆ ಅಂತ ಆದರೆ ನನಗೆ ಮೆಸೇಜ್ ಮಾಡಿ, ನಾನು ಫುಲ್ ಡೀಟೇಲ್ಸ್ ಹೇಳ್ತೀನಿ. Thank you for watching Badukina Kushi. Please like, share and subscribe to our channel. Thank you so much.